ನಮ್ಮ ನಾಯಿ ಮಂಜ ಬಂದಿದ್ದಾನೆ, ಅದು ಕೂಡ ಹಾಯ್ ಹೇಳ್ತುಂಟು ನೋಡಿ, ಒಂದು ಕೈ ಮೇಲುಂಟು. ಹಾಯ್. ಎಸ್, ನಾನು ತುಂಬ ದಿನದಿಂದ ಹೇಳ್ತಿದ್ದೆ ಅಲ್ಲ gobar gas ಹೇಗೆ ಮಾಡೋದು ಅಂತ. ಸೊ ಈಗ ಅತ್ತೆ ಹೇಳ್ತಾರಂತೆ. ನಾಲ್ಕು ದನ ಉಂಟು ನೋಡಿ, ನಾಲ್ಕು ದನ. ಇದರಲ್ಲಿ ತುಂಬ ಏಜ್ ಆದ ದನ ಅದು ಅಮ್ಮು. ಅಮ್ಮು
ಮಾಡಿ ಒಂದು ಹದಿನಾರು ಹದಿನೇಳು ವರ್ಷ ಆಯ್ತು.
ಹದಿನೇಳು ವರ್ಷ ಆಯ್ತಾ ಅವನಿಗೆ?
ಹ್ಮ್.
ಮತ್ತು ನಿಮಗೆ ಸನ್ಮಾನ ಎಲ್ಲ ಆಗಿದೆ ಅಲ್ಲ, ಜಾಸ್ತಿ ಹಾಲು ಹಾ ಡಿಪ್ಪೋದಲ್ಲಿ ಅಲ್ಲ ತುಂಬಾ ಸಲ ಆಗಿದೆಯಾ?
ತುಂಬ ಸರಿಯಾಗಿ, ತುಂಬ ಸರಿ, ಹಾಂ, ತುಂಬ ಸಲ ಆಗಿದೆ.
ಆಗ hi, welcome back to V J Kavitha's world YouTube channel. So ಇವತ್ತು ಕೂಡ daily life vlog. ಅದೇ ಮಾಮೂಲಿ ತೋಟಕ್ಕೆ ಬಂದಿದ್ದೇನೆ. ನನ್ನ ಹಿಂದೆ ನಮ್ಮ ನಾಯಿ ಮಂಜ ಬಂದಿದ್ದಾನೆ, ಅದು ಕೂಡ ಹಾಯ್ ಹೇಳ್ತುಂಟು ನೋಡಿ, ಒಂದು ಕೈ ಮೇಲುಂಟು. ಹಾಯ್ ಮಂಜ, ಕ್ಯಾರೆ ಇಲ್ಲ. ಈಗ ಎಲ್ಲಿಂದ ಹೋಗುದು? ಹ್ಮ್ ಬಿದ್ರೆ ಕೋತ. ಎಸ್, ಬನ್ನಿ ಇವತ್ತಿನ ವ್ಲಾಗ್ ಶುರು ಮಾಡೋಣ. ಇವತ್ತು ವ್ಲಾಗ್ ಮಾಡುವಂತ ಬಂದೆ. ವ್ಲಾಗ್ ಮಾಡೋದು ಯಾಕೆ, ಸುಮ್ಮನೆ ಒಂದು ಲೈವ್ಗೆ ಹೋಗುವ ಅಂತ ಹೇಳಿ. ಹಾಂ ಎಸ್, ನಾನು ತುಂಬ ದಿನದಿಂದ ಹೇಳ್ತಿದ್ದೆ ಅಲ್ಲ gobar gas ಹೇಗೆ ಮಾಡೋದು ಅಂತ. ಸೊ ಈಗ ಅತ್ತೆ ಹೇಳ್ತಾರಂತೆ. ಸೊ ಹಾಗಾಗಿ ವಿಡಿಯೋ ಮಾಡಲಿಕ್ಕೆ ಇಲ್ಲಿ ಬಂದು ನಿಂತಿದ್ದೇನೆ. ಅಲ್ಲಿ ನಮ್ಮದು ದನ ಎಲ್ಲ ಇರೋದಲ್ಲಿ ಸಗಣಿ ಎಲ್ಲ ಕಡೆ. ಸೊ ಈಗ gobar gas ಯಾವ ರೀತಿಯಲ್ಲಿ ಮಾಡ್ತಾರೆ ಅಲ್ಲ, gobar gas ಯಾವ ರೀತಿಯಲ್ಲಿ ತಯಾರಿ ಮಾಡ್ತಾರೆ, ಅಲ್ಲಿಂದ ಹೇಗೆ ಹೋಗ್ತದೆ ಅದ್ರದ್ದು ವಿಡಿಯೋ ಮಾಡ್ತೇನೆ ನಾನು. ಅತ್ತೆ ಹೇಳ್ತಾರೆ ಅಂತ ಹೇಳಿದ್ದಾರೆ ನೋಡು. ಸೊಳ್ಳೆ ಬರ್ಬೋದು ಅಂತ ಹೇಳಿ ಸೊಳ್ಳೆಗೆ ಇಲ್ಲಿ ಎಂತ ಹೊಗೆ ಹಾಕ್ತಿದ್ದಾರೆ ಇಲ್ಲಿ ನೋಡಿ. comment ಅಲ್ಲಿ ಕೇಳಿದ್ರಲ್ಲ ದನ ತೋರಿಸಿ ಅಂತ, ಇದುವೇ ಅಮ್ಮ. <laughs> ನಾಲ್ಕು ದನ ಉಂಟು ನೋಡಿ, ನಾಲ್ಕು ದನ. ಇದರಲ್ಲಿ ತುಂಬಾ ಏಜ್ ಆದ ದನ ಅದು ಅಮ್ಮು. ಅಮ್ಮು ಅಂತ ಹೆಸರು. ತುಂಬಾ ಏಜ್ ಆಗಿದೆ ಇದಕ್ಕೆ ಪಾಪ. ಸೊ ಇದಲ್ಲ, ಇದು ಸ್ವಲ್ಪ ಜೋರುಂಟು ಕಪ್ಪಿದ್ದು. ಇಲ್ಲೆಲ್ಲ ಫುಲ್ ಹಾಕಿದ್ದಾರೆ ಈಗ ತಂದದಷ್ಟೇ. ಮಾಮಿ ನೆತ್ತ ಪುದರೆಂಚಿನ ಇಂದು ಇಂದು ಲಚ್ಚು ಆಪೆದ ಗೌರಿಯಾ?
ಕಾವೇರಿ ನಡ್ಕ.
ಆ ನಡು ಇದು ಕಾವೇರಿ, ಅದು ಗೌರಿ,
ಗೌರಿ, ಇದು ಅಮ್ಮು,
ಇದು ಲಚ್ಚು, ಇದು ಅಮ್ಮು.
ಇದು ಅಮ್ಮು.
ಲಚ್ಚು ಅಂತ ಹೇಳಿದ್ರೆ ಲಕ್ಷ್ಮಿ, ಇದು ಅಮ್ಮು. ತುಂಬಾ ಏಜ್ ಆದ ದನ ಇದೆ ನೋಡಿ. ಎಲ್ಲ ರೆಡಿ ಮಾಡ್ತಿದ್ದಾರೆ ಮಾಮಿ.
ಆ ಮೂಲು ಪುಗ್ಗೆ ಪಾಡ್ನಾ?
ಅವು ಉಮಿಲು ಇದು ನಮ್ದು
ಹ್ಮ್ ಸಗಣಿಗೆ ಸೊಳ್ಳೆ ಬರ್ತದಂತ ಹೇಳಿ ಇಲ್ಲಿ ಹೊಗೆ ಹಾಕಿದ್ದಾರೆ.
ಹೊಗೆ.
ಒಂದು ಗುಂಡಿಯಾ?
ಅದು ಅಂಬಿ ಗುಂಡಿ,
ಹ್ಮ್ ಸಗಣಿಯ ಗುಂಡಿ. ಇದಕ್ಕೆ ಈಗ ನೋಡಿ ಹೇಗೆ ಮಾಡ್ತಾರೆ ಅಂತ. ಇಲ್ಲಿಂದ ಹೋಗುದು. ನೆತ್ತ ಅಡಿಟ್ದಾಯ್ತು ಉಂಟು.
ಮಲ್ಲ ಗುಂಡಿ ಮೇಲೆ
ಹಾ, ಇದರಲ್ಲಿ ಗುಂಡಿ ಉಂಟು, ಇದರ ಮೂಲಕ ಮನೆಯೊಳಗೆ ಹೋಗುದು ಗ್ಯಾಸ್, gobar gas.
ಗ್ಯಾಸ್ ಹೋಗಿ ಮಾತೆಲ್ಲ ಆಪುಂಡು. ಕಜಿಪು
ಹ್ಮ್ ಕನ್ನಡದಲ್ಲಿ ಹೇಳಿ ಅಂತೆ ಮಾಮಿ.
ಚಾಯ ಎಲ್ಲ ಆಗ್ತದೆ ಇದರಲ್ಲಿ.
ಹಾ ಹಾ
ದೋಸೆ, ಚಾಯ, ಬೊಕ್ಕ ಪದಾರ್ಥ
ದಿನಾ ಮಾಡ್ತೀರಾ ಹೀಗೆ?
ಈಗ ದಿನ ಮಾಡ್ಲಿಕ್ಕುಂಟು.
ಹ್ಮ್
ದಿನಾಲ ಅಂಬಿ ಸೆಗಣಿ ಹಾಕಬೇಕು.
ಹಾ, ಸಗಣಿ ಅಲ್ಲಿಂದ ಹೋಗ್ತದೆ, ಅಲ್ಲಿ ಗುಂಡಿ ಉಂಟಾ?
ಇಲ್ಲಿ ಗುಂಡಿ ಉಂಟು, ಇಲ್ಲಿಂದ ಹೋಗ್ತದೆ ಸೆಗಣಿ ನೀರು ಕೆಲವು.
ಆ ಇಲ್ಲಿಂದ ಹೋಗಿ ಅದರ gobar gas ಆ ಕಡೆಯಿಂದ ಹೋಗುದಲ್ಲ ಗ್ಯಾಸಿ ಸ್ಟವ್ಗೆ.
ಹ್ಮ್ ಮತ್ತೆ ಸೆಗಣಿ ತುಂಬಾ ಬೇಕು.
ಹಾ
ಸೆಗಣಿ ತುಂಬಾ ಇದ್ರೆ ಒಳ್ಳೆ ಗ್ಯಾಸ್ ಬರ್ತದೆ,
ಹಾ ಕಡಿಮೆ ಇದ್ರೆ ಇರುದಿಲ್ಲ.
ಕಡಿಮೆ ಇದ್ರೆ ಇರುವುದಿಲ್ಲ.
ಹಾ
ಸೆಗಣಿ ತುಂಬಾ ಬೇಕು.
ನಾಲ್ಕು ದನ ಬೇಕು, ನಾಲ್ಕು ದನ ಸಗಣಿ ಇಷ್ಟು ಬೇಕಾದ್ರೆ.
ಅದೆಲ್ಲ ಇದರಲ್ಲಿ ಆಗ್ತದೆ. ಸಿಲಿಂಡರ್ ಗ್ಯಾಸ್ ಅಗತ್ಯ ಇಲ್ಲ.
ಹಾ ಎಲ್ ಪಿ ಜಿ ಗ್ಯಾಸ್ ಅಗತ್ಯ ಇಲ್ಲ ಇದಕ್ಕೆ.
ಇದನ್ನು ಆಗಿ
ಹಾ
ಇದನ್ನು ಮಾಡಿ ಒಂದು ಹದಿನಾರು ಹದಿನೇಳು ವರ್ಷ ಆಯ್ತು.
ಹದಿನೇಳು ವರ್ಷ ಆಯ್ತಾ?
ಹ್ಮ್ ಹದಿನೇಳು ವರ್ಷ ಆಯ್ತು.
ಇಲ್ಲಿಂದ ಅಲ್ಲಿಗೆ ಕನೆಕ್ಷನ್ ಅಲ್ಲ?
ಹ್ಮ್ ಕಾಂಪೋಸ್ಟ್ ಗುಂಡಿ ಉಂಟು, ಅದಕ್ಕೆ ಗೊಬ್ಬರ ಸೊಪ್ಪು ಎಲ್ಲ ಹಾಕಿ ಗೊಬ್ಬರ ಮಾಡುದು.
ಹಾ ಹಾ ನಿಮ್ಗೆ ಇಲ್ಲಿ ಬರುವಾಗ ಇದೆಲ್ಲ ಗೊತ್ತಿತ್ತಾ?
ಸೊ ನನಗೆಂತ ಗೊತ್ತಿರ್ಲಿಲ್ಲ, ಎಲ್ಲ ನಾನು ಕಲ್ತದ್ದು.
ಹಾ ಇಲ್ಲಿ ಬಂದು ಕಲ್ತದೆಲ್ಲ. <laughs> ಸಿಟಿಯಲ್ಲಿ ಇದ್ರಲ್ಲ ನೀವು?
ನಾನು ಸಿಟಿಯಲ್ಲಿದ್ದವಳೆಲ್ಲ ಗದ್ದೆ ಕೆಲಸ, ತೋಟ ಕೆಲಸ, ದನದ ಕೆಲಸ, ಮನೆ ಕೆಲಸ ಎಲ್ಲ ಮಾಡಿದ್ದೇನೆ.
ಹಾ ಹಾ ಹಾ
ಎಂತ ನನಗೆ ಗೊತ್ತಿರ್ಲಿಲ್ಲ, ಈಗೆಲ್ಲ ಕೆಲಸ ಮಾಡಿದ್ದೇನೆ. ಮತ್ತೆಂತ ನಾನು ಇನ್ನು ಹ್ಮ್ ಮತ್ತೆಂಚಿನಪ್ಪ ನೀರು ಹಾಕ್ಬೇಕು ಸ್ವಲ್ಪ.
ಈಗ ಫುಲ್ ನೀರ್ ಹಾಕ್ಬೇಕಾ?
ಅವು ಕೆಲವು ಬಂದದ ಲೆಕ್ಕ ಹುಲ್ಲೆಲ್ಲ ಇದನ್ನು ತೆಗಿಬೇಕು.
ಆದ್ರೆ ಅದೆಲ್ಲ ಹುಲ್ಲೆಲ್ಲ ಇದ್ದ ತೆಗಿಬೇಕಲ್ಲ?
ಬೊಕ್ಕ ಬಂದದ ಲೆಕ್ಕ ಬಂದದ ನೀರು ದೋಸೆ ಬಂದದ ಲೆಕ್ಕ ಅವಡವು ಅತ್ತೆಲ್ಪ ಬರೋದು.
ಹಾ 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 ಅಕ್ಕಿಯ ಬಂದ ಇರ್ತದಲ್ವಾ, ಅದೇ ತರ ಬರ್ಬೇಕು ಅಂತ ಹೇಳುದು ಅವರು.
ಕಸನ ಮಾತ್ರ ದೆಪ್ಪೊಡು,
ಹ್ಮ್ ಕಸ ತೆಗಿಬೇಕಂತ, ಅದ್ರಲ್ಲಿ ಎಂತೆಲ್ಲ ಕಸ ಉಂಟು ಅದೆಲ್ಲ ತೆಗಿಬೇಕು, ಕ್ಲೀನ್ ಇರ್ಬೇಕು.
ಕ್ಲೀನ್ ಇರಬೇಕು, ಕಸ ಎಲ್ಲ ಇರ್ಲಿಕ್ಕೆ ಬಾರ್ದು.
ಹ್ಮ್
ಸೋಕು ಚಂದ ಗ್ಯಾಸ್ ಬರ್ತದೆ, ಅದರಲ್ಲಿ ಎಂತ ಅಪಾಯ ಇಲ್ಲ.
ಹಾ ಹಾ ಹಾ
ಈ ಗ್ಯಾಸಲ್ಲಿ ಎಂತ ಅಪಾಯ ಇಲ್ಲ.
ಗ್ಯಾ ಗ್ಯಾಸ್ ಸ್ಫೋಟ ಆಗ್ತದೆ ಅನ್ನುವಂತ ಅಪಾಯ ಇಲ್ಲ.
ಹ್ಮ್ ಎಂತ ಗ್ಯಾಸ್ನಲ್ಲಿ ಅಪಾಯ ಇಲ್ಲ.
ಹ್ಮ್
ದನಗಳು ಬೇಕು
ಹ್ಮ್
ಇದಕ್ಕೆ. ಇದಕ್ಕೆ ಏಸಿಗೆ ಏನಿಲ್ಲ ಇದರಲ್ಲಿ.
ದನ ಇದ್ರೆ gobar gas ಕೂಡ ಇರ್ತದೆ ಅಂತ. ಹ್ಮ್
ಸೆಗಣಿ ಆದ್ರೆ ಕೆಲವರಿಗೆ ಏಸಿಗೆ ಇರ್ತದೆ, ಅದೇನಿಲ್ಲ.
ಹಾ
ಸೆಗಣಿ ಆದ್ರೆ ಅದು ಶುದ್ಧ ಅಲ್ಲ.
ಅದನ್ನು ಯಾವಾಗಲೂ ನಾನೇ ಕಲರ್ಸುವುದು.
ಹೌದಾ?
ಹ್ಮ್.
ನಿಮ್ಮ ಮಗ ಕಲಾಡಿಸುದಿಲ್ವಾ?
ಅವ್ರಿಗೆ ಪುರ್ಸೊತ್ತಿಲ್ಲ.
ಸಗಣಿ ಸಗಣಿ ಎಲ್ಲ ಕಲೆಕ್ಟ್ ಮಾಡಿ ಹಾಕುದು ಯಾರು ಅದನ್ನು ತಂದು?
ನಾನೇ ಹಾಕುದು,
ಹಾ,
ನಾನೇ ಹಾಕುದು ಇದಕ್ಕೆ.
ನನ್ನ ಗಂಡ ಹೇಳ್ತಿದ್ದಾರೆ ನೀನ್ ಸಹ ಅಂತ, ನೀನ್ ಸಹ ಸ್ವಲ್ಪ ಕಲಡಿಸು ಅಂತ. ಇಲ್ಲಿ ಹಾಕೋದು ಇದನ್ನು, ಇದನ್ನು ಮತ್ತೆ ಎಂತ ಮಾಡುದು?
ಅದನ್ನು ಗೊಬ್ಬರ ಗುಂಡಿಗೆ ಹಾಕುದು,
ಆ ಆ ಕಡೆ ಆ ರೋಡಿಂದ ಆ ಕಡೆ ಒಂದು ಗೊಬ್ಬರ ಗುಂಡಿ ಉಂಟು, ಅದು ಮತ್ತೆ ತೆಂಗಿ ಇದಕ್ಕೆ.
ಎಲ್ಲ ಕೊಂಡೋಗಿ ಹಾಕುದು. ಗೊಬ್ಬರದ ಗ್ಯಾಸ್ ನೀರು ಆಚೆ ಹೋಗ್ತದೆ ಅದು.
ಹಾ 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 ಬಟ್ಟಲಿಗೆ ಹಾಕಿ ತಿನ್ನುದು ಎಂತದು?
ಈಗ ಇನ್ನು ತೋಜಿಪರ ಇಂದ ಇದರಲ್ಲಿ ಇದುಂಟು, ಇದೆಲ್ಲ ನೀರು ಹೋಗ್ತದೆ.
ಹಾ ಹಾ, ಅದಕ್ಕೆಲ್ಲ ಹೋಗ್ತದಲ್ಲ.
ಹಾ, ಅದಕ್ಕೆಲ್ಲ ಹೋಗ್ತದೆ.
ಹಾ, ಅದು ಮತ್ತೆ ಬಂದ್ ಮಾಡಿ ಇಡ್ತೀರಲ್ಲ, ಬಂದ್ ಮಾಡದಿದ್ರೆ ಗ್ಯಾಸ್ ಈಚೆ ಬರ್ತದೆ.
ಹ್ಮ್ ಹ್ಮ್ ಅದಕ್ಕೆಲ್ಲ ಹ್ಮ್ ಅದೆಲ್ಲ
ಹಾ ಹಾ, ಹಾಗೆಲ್ಲ ಉಂಟು. ನಾನ್ ಸಹ ನೋಡುದು ಇಷ್ಟು ನೀರಾಯ್ತು ಇನ್ನು ಸಹ ಹೋಗುದು ಕಾಣುದಿಲ್ಲ ಅಂತ.
ಅದರಲ್ಲಿ ಈ ಉಂಟು.
ಹ್ಮ್
ತುಂಬಾ ಒಂದು ಮನ್ಸದ ಎಡ್ಡೆ ಪ್ರಯೋಜನ ಉಂಟು ಮೇನ್ ಗೊಬ್ಬರ ಗ್ಯಾಸ್.
ಅಂದ
ಹ್ಮ್ ಮಾತೆಲ್ಲ ಉಂಟು, ಹೆಚ್ಚಿನಕ್ಲೆಲ್ಲ.
ಹಾ ಪನ್ನೆ.
ಧರ್ಮಸ್ಥಳದ ಯೋಜನೆಗೆ ಸೇರ್ದು ಒಂಜಿ ಮಲ್ಲ ಪೆತ್ತ ಕೊನತ್ತನೆ ಕೊನತ್ತದಾಕೆ ಗೊಬ್ಬರ ಗ್ಯಾಸ್ ಮಾಡ್ತಾನೆ.
ಹ್ಮ್ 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 ಧರ್ಮಸ್ಥಳ ಸಂಘದ ಯೋಜನೆಯಿಂದ ದನ ತಂದು ಮತ್ತೆ gobar gas ಮಾಡಿದಂತೆ.
ಹ್ಮ್ ಧರ್ಮಸ್ಥಳ. ಹ್ಮ್ ಹ್ಮ್ ಆಯ್ತು.
ಸುಲಭ ಉಂಟಲ್ಲ ಇದು, ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಮತ್ತೆ ಅಡಿಗೆ ರೂಮ್ಗೆ ಅಷ್ಟೇ ಅಲ್ಲ?
ಆ ಹಾ
ಕೆಲಸ ಉಂಟು ಮಾತ್ರ.
ಹ್ಮ್ ಅದನ್ನು ದಿನಾಲು ಅಂಬಿ ಬಾರ್ದು ಕಲಡದೆ ಬಿಡೋದು.
ಹ್ಮ್
ಹ್ಮ್ ಅಂಬಿಗೆ ಸಗಣಿ ಕಲ್ ಇದು ಕರಡಿಸಲೇಬೇಕು.
ಹಾ
ಅಪ್ಪಡಿ ಇಪ್ಪಡಿ ಚಂದ
<laughs> ಕಾಲಪ್ಪಿ ಕಟ್ಟನ್.
ಚಂದ ಗ್ಯಾಸ್ ಬರ್ತದೆ.
ಹ್ಮ್
ಮಳೆಗಾಲದಲ್ಲಿ ಸ್ವಲ್ಪ ಕಮ್ಮಿ.
ಹೌದಾ?
ಹ್ಮ್ ಮತ್ತೆ ಬೇಸಿಗೆ ಕಾಲದಲ್ಲಿ ತುಂಬಾ ಜಾಸ್ತಿ ಬರ್ತದೆ ಗ್ಯಾಸ್.
ಈಗ ಎಷ್ಟು ಲೀಟರ್ ಹಾಲು ದನದ್ದು
ಈಗ ಒಂದು ಹತ್ತು ಲೀಟರ್ ದಿನ.
ದಿನಕ್ಕೆ?
ಹ್ಮ್ ದಿನಕ್ಕೆ.
ದಿನಕ್ಕೆ ಹತ್ತು ಲೀಟರ್ ಇಲ್ದಿದ್ರೆ
ಇಲ್ಲದಿದ್ರೆ ಹದಿನೈದು ಇಪ್ಪತ್ತೆಲ್ಲ ಇರ್ತದೆ.
ನಿಮಗೆ ಮಾವನಿಗೆ ಮತ್ತು ನಿಮ್ಗೆ ಸನ್ಮಾನ ಎಲ್ಲ ಆಗಿದೆ ಅಲ್ಲ? ಜಾಸ್ತಿ ಹಾಲು.
ತುಂಬ ಸರಿ ಆಗಿದೆ, ತುಂಬ ಸರಿ.
ಹಾ, ಡಿಪ್ಪೋದಲ್ಲಿ ಅಲ್ಲ ತುಂಬಾ ಸಲ ಆಗಿದೆಯಾ?
ಹಾಂ, ತುಂಬ ಸಲ ಆಗಿದೆ.
ಆಗ ಎಷ್ಟು ಲೀಟರ್ ಹಾಲಿತ್ತು?
ಆಗ ಹದಿನೈದು ಇಪ್ಪತ್ತು ಲೀಟರ್ ಹಾಲಿತ್ತು.
ಹಾ, ಹೈಯೆಸ್ಟ್ ನೀವೇ ಕೊಡುದು.
ನಾವು ಒಂದು ಒಂದು ದಿನ ಸಹ ಹಾಲು ಹಾಕದೆ ಇರಲಿಲ್ಲ.
ಹ್ಮ್
ಯಾವ ಒಂಜಿ ಎಂಚಿನ ಇಲ್ಲ ಇತ್ತಿನಲ್ಲ ಪೇರು ಒಂಜಿ ಪಾಡಂದು ಇಜ್ಜಿ ಡಿಪ್ಪು.
ಹ್ಮ್ ಹ್ಮ್ ಹ್ಮ್
ಹ್ಮ್ ಬಯ್ಯದಂಗಲ ಪಾಡುಂಡು ಪೇರು.
ಹಾ, ಎಸ್, ನೋಡಿದ್ರೆ ಅನ್ಕೊಳ್ತೇನೆ ಫುಲ್ ವಿಡಿಯೋ, ಅತ್ತೆ gobar gas ಅದೆಲ್ಲ ಮಾಡುವಂತ ವಿಡಿಯೋ. ಸೊ ಇಷ್ಟೇ ಹೇಳಿಕ್ಕಿದ್ದದು ಆ, ಇವತ್ತಿನ ವ್ಲಾಗ್. ಬೇರೆ ಏನೋ ಹೇಳಿಕ್ಕಿಲ್ಲ ಅಷ್ಟು. ಹ್ಮ್, ಎಂತ ಉಂಟಾ? ಇಲ್ಲ, ಜಾಸ್ತಿ ನಂಗೆ ವಿಡಿಯೋ ಮಾಡ್ಲಿಕ್ಕೆ ಆಗಿಲ್ಲ, ಆ, ಅಷ್ಟೇ ಮಾಡಿದ್ದು.
ಬರ್ಸವಲ್ಲ.
ಸ್ವಲ್ಪ ಇವತ್ತು ವಿಡಿಯೋ ಶಾರ್ಟ್ ಆಗಿರ್ಬೋದು, ಸಾರಿ. ಸೊ ಇವತ್ತಿನ ವಿಡಿಯೋ ಇಷ್ಟೇ. ಇಷ್ಟ ಆಗಿದ್ರೆ like ಮಾಡಿ, share ಮಾಡಿ, comment ಮಾಡಿ. ಇನ್ನು ಕೂಡ subscribe ಮಾಡಿ ಅಂತ ಹೇಳಿದ್ರೆ subscribe ಮಾಡಿ ಅಂತ ಹೇಳ್ತಾ, ಸೊ ನಾಳಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಟಾಟಾ, ಬೈ, ಟೇಕ್ ಕೇರ್.